ಈ ಜರ್ನಿ ಸ್ಟಾರ್ಟ್ ಆಗ್ತೈತೆ ಈ ಹೊಸ ಗಾಡೀಲಿ Rx135 5 speed. ನೋಡೋಣ, ಟೋಟಲ್ 12 ಅವರ್ಸ್ ಐತೆ, ಸೋಲೋ ಕಿಲೋಮೀಟರ್ಸ್ ನೋಡ್ಬೋದು. ಯಾರೂ ಇಲ್ಲ ನನ್ನ ಹಿಂದೆ. ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಇರ್ತವೆ ಈ ಜರ್ನಿಲಂತೂ, ಯಾಕಂದರೆ ಹೊಸ ಗಾಡಿ, ಈ ಗಾಡಿ ನನಗಿನ್ನೂ ಸೆಟ್ ಆಗಿಲ್ಲ. ರ್ಯಾಂಡಮಾಗಿ ಹಂಗೆ ಬಿಲೀವ್ ಮಾಡ್ತೀನಿ ಆ ಓನರ್ ಹೆಂಗೆ ಮಡ್ಗವ್ರಂತ. ನಾನು ಓಡಿಸಿರೋ ಎಕ್ಸ್ಪೀರಿಯನ್ಸ್ ಪ್ರಕಾರ ತುಂಬ ಚೆನ್ನಾಗಿ ಮಡ್ಗವ್ರೆ. ಸೊ ಬೆಂಗಳೂರವರೇ ರೆಡಿ ಮಾಡಿರೋದು ಈ ಗಾಡಿ. ವಾವ್, ಯಾಕೆ ಸೌಂಡ್ ಕೇಳಿಸ್ಕೊಳ್ಳಿ. ಕ್ಯಾಟ್ ಸೈಲೆನ್ಸರ್ ಬಾಯ್ಸ್, ಆಂಧ್ರ, ಹಾಂ ಅಮರಾವತಿ. ಓ ಪೊಲೀಸರು ಇಲ್ಲೇ ಅವರು. ಹಾಂ
ಏರುಪೇರಾಯಿತು ನೆಟ್ಟಗಿದ್ದ ನನ್ನ ಹೃದಯ, ಇಲ್ಲಿಂದ ಶುರು ಪ್ರೀತಿ ವ್ಯವಸಾಯ.
ಸುಸ್ವಾಗತ. ನಮ್ಮ ಜರ್ನಿ ಇವಾಗ ಸ್ಟಾರ್ಟ್ ಆಗ್ತೈತೆ. ನಾವಿರೋದು ಕ್ಯಾಮ್ರಾ ನಂಗೆ ನೋಡ್ತಾರೆ. <laughs> ಓಕೆ, ಇಲ್ಲಿ ವಿಜಯವಾಡ ಆಲ್ಮೋಸ್ಟ್ ಎಷ್ಟು ಕಿಲೋಮೀಟ್ರ್ ಐತೆ ನಿಮಗಿನ್ನು 6:30 ಐತೆ. ಆಲ್ರೆಡಿ ಇವಾಗ ಆಲ್ಮೋಸ್ಟ್ ಒಂದು 100 ಕಿಲೋಮೀಟರ್ಸ್ ಬಂದಿದ್ದೀನಿ ಈ ಗಾಡಿ ತೊಗೊಂಡು. ಇವಾಗ ಹೊರಡೋದೆ. ಸೊ ಮ್ಯಾಪ್ ಎಲ್ಲಿ ಹೋಗುತ್ತೆ, ಸ್ಟ್ರೈಟ್ ಹೋಗೋದೆ, ಇನ್ನು ಹೈವೇಗೆ ಹತ್ತೋದೆ. ಸೊ ಈ ಜರ್ನಿ ಸ್ಟಾರ್ಟ್ ಆಗ್ತೈತೆ ಈ ಹೊಸ ಗಾಡೀಲಿ Rx135 5 speed. ನೋಡೋಣ, ಟೋಟಲ್ 12 ಅವರ್ಸ್ ಐತೆ, ಸೋಲೋ ಕಿಲೋಮೀಟರ್ಸ್ ನೋಡ್ಬೋದು. ಯಾರೂ ಇಲ್ಲ ನನ್ನ ಹಿಂದೆ. ಸೊ ಸ್ಟಾರ್ಟ್ ಮಾಡೋಣ ನಮ್ಮ ಈ ಜರ್ನಿನ. ಜೈ ಶ್ರೀರಾಮ್. ಓಕೆ, ಎಲ್ಲ ರೆಡಿ. ಮ್ಯಾಪ್ ಇನ್ನೊಂದ್ಸತಿ ನೋಡ್ಕೊಂಬಿಡೋಣ. ಓಕೆ, ಹೆಂಗೆ ನುಗ್ತಾವ್ರೆ ಅಂದರೆ ಈ ವಿಜಯವಾಡದಲ್ಲಿ ಜನಗಳು ಅರ್ಥನೇ ಆಗ್ತಾ ಇಲ್ಲ. ಒಳ್ಳೆ ಪುಲಿಗಳು ನುಗ್ತಾರಲ್ಲ ಹಂಗೆ ನುಗ್ತಾರೆ. ಯಾರೂ ರೂಲ್ಸ್ ಫಾಲೋ ಮಾಡಲ್ಲ ನೋಡಿ. ಒಬ್ಬ ನೋಡಿದ್ರೆ ರಾಂಗ್ ರೂಟಲ್ಲಿ ಬರ್ತಾನೆ, ಇನ್ನೊಬ್ಬ ನೋಡಿದ್ರೆ ಈ ಕಡೆ ಹೋಗ್ತಾನೆ. ಯಪ್ಪ, ಓ ಆಂಬುಲೆನ್ಸ್ ಬರ್ತಾಯಿದೆ ಅಂತ ನಿಂತವ್ರೆ, ಇಲ್ಲಾಂದರೆ ಇಷ್ಟೊತ್ತಿಗೆ ಹೋಗ್ಬಿಡ್ತಾಯಿದ್ರು. ನೋಡ್ರಪ್ಪ, ಇದೇ ವಿಜಯವಾಡ ಸರ್ಕಲ್ ಅಂತ ನನಗೂ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ಬಂದಿರೋದು. ಎಲ್ಲ ಬೋರ್ಡ್ಸು ತೆಲುಗಲ್ಲೈತೆ. ಪಬ್ಲಿಕ್ ರಿಯಾಕ್ಷನ್ ಸೈಕಾಗಿ ಮಾಡ್ಬೋದು. ಎಲ್ಲ ನಮ್ಮನ್ನೇ ನೋಡ್ತಾರೆ. ಹೆಂಗೆ ಹೆಂಗೆ ನುಗ್ತಾರೆ ನೋಡಿ ಗೊತ್ತಾ, ಯಾರು ಪೊಲೀಸ್ ಮಾತು ಕೇಳೋದೇ ಇಲ್ಲ ಇಲ್ಲ ಎಲ್ಲ ಒಳ್ಳೆ ಜಾಲಿ. ನೋಡಿ ನೋಡಿ ಹೆಂಗೆ ನುಗ್ತಾನೆ, ಯಾರು ಪೊಲೀಸ್ ಮಾತು ಕೇಳೋದೇ ಇಲ್ಲ, ಹೆಂಗ್ ಬೇಕೋ ಹಂಗೆ ನುಗ್ತಾ ಇರ್ತಾರೆ. ನೋಡಪ್ಪ, ಇದೆ I love you VMC ಅಂತ ಐತೆ, ನನಗೂ ಗೊತ್ತಿಲ್ಲ VMC full form. Straight ಆಯ್ತಾನೆ, ಕರೆಕ್ಟಾಗಿ ಹೋಗ್ತದೆ. ಓಕೆ ಓಕೆ ಬಾಯ್ಸ್, ಈ ಜರ್ನಿ ಶುರು ಆಗೈತೆ. ನೋಡೋಣ, 12 ಅವರ್ಸ್ ಹಿಡಿಯುತ್ತೆ ಅಂತ ತೋರಿಸ್ತೈತೆ. ಎಷ್ಟು ಅವರ್ಸ್ ಹಿಡಿಯುತ್ತೋ ಗೊತ್ತಿಲ್ಲ, ನೋಡೋಣ. ಫುಲ್ಲು ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಇರ್ತವೆ ಈ ಜರ್ನಿಲಂತೂ, ಯಾಕಂದರೆ ಹೊಸ ಗಾಡಿ, ಈ ಗಾಡಿ ನನಗಿನ್ನೂ ಸೆಟ್ ಆಗಿಲ್ಲ. ರ್ಯಾಂಡಮಾಗಿ ಹಂಗೆ ಬಿಲೀವ್ ಮಾಡ್ತೀನಿ ಆ ಓನರ್ ಹೆಂಗೆ ಮಡ್ಗವ್ರಂತ. ನಾನು ಓಡಿಸಿರೋ ಎಕ್ಸ್ಪೀರಿಯನ್ಸ್ ಪ್ರಕಾರ ತುಂಬ ಚೆನ್ನಾಗಿ ಮಡ್ಗವ್ರೆ. ಸೊ ಬೆಂಗಳೂರವರೇ ರೆಡಿ ಮಾಡಿರೋದು ಈ ಗಾಡಿ. ಯಾರೋ ಗೊತ್ತಿರೋರ ಕಡೆಯಿಂದ ಸಿಕ್ಕಿರೋದಕ್ಕೆ ನನಗೆ ಇದನ್ನ ಪಿಕ್ ಮಾಡಿಕೊಂಡೆ. ವಾ, ಸಖತ್ತಾಗೈತೆ ಗುರು.
ಏನದು? ಓಹೋ, ಸೀನರಿ ನೋಡಿ ಹೆಂಗೈತೆ, ಮಸ್ತಾಗೈತಲ್ಲ. ಬರ್ರೀ ಬೆಟ್ಟ ಗುಟ್ಟಗಳೇ ಗುರು ಇಲ್ಲಿ. ವಾವ್, ನೋಡಿ ಅಲ್ಲಿ ನಿಮ್ಗೆ ಕಾಣಿಸ್ತೈತಲ್ಲ, ಅದು ದೇವಸ್ಥಾನ, ದುರ್ಗಾ ಪರಮ್ ಏನೋ ಐತೆ, ದುರ್ಗಾ ದೇವಸ್ಥಾನ ಅಂತ ಏನೋ ಹೇಳ್ತಾರೆ. ಅಲ್ಲಿ ರಶ್ ಐತಂತೆ ಇವತ್ತು, ಹೋಗೋಕ್ಕಾಗಲ್ಲ ನಾವು, ಯಾಕಂದರೆ ನಾವು ನಮ್ಮ ಟಾರ್ಗೆಟ್ ಇರೋ ಸಂಡೇ ಅಷ್ಟೇ ಕುಡಿಬೇಕಂತ. ನೋಡಿ ಬಾಯ್ಸ್ ಹೆಂಗೈತೆ, ಅಲ್ಟಿಮೇಟ್ ಆಗೈತೆ ಗುರು. ಇಲ್ಲೆಲ್ಲೂ ಸ್ಟಾಪ್ ಮಾಡೋಕ್ಕಾಗಲ್ಲ, ಇಲ್ಲ ನನಗೆ ವೀಡಿಯೋ ಮಾಡಿಬಿಟ್ಟು ತೋರಿಸ್ತಾ ಇದ್ದೆ. ಇದು ಆ್ಯಕ್ಚುಲಿ ವಿಜಯವಾಡದಲ್ಲಿ ಇರೋದು ನಾನು ಇವಾಗ. ನೋಡು, ಬರೀ ಮ್ಯಾಪ್ನೇ ನಂಬ್ಕೊಂಡು ಹೋಗ್ತಿದ್ದೀನಿ. ಓಕೆ, ಇಲ್ಲಿ ಲೆಫ್ಟು. ತುಂಬ ದೇವಸ್ಥಾನಗಳು ಅಪ್ಪ, ತುಂಬ ದೇವಸ್ಥಾನಗಳು. ಏನೋ ಒಂದು ಫೆಸ್ಟಿವಲ್ ಮಾಡ್ತಾನೆ ಇರ್ತಾರೆ. ನಾನು ಇವಾಗ ಬಂದಿದ್ದೀನಿ ಆಲ್ಮೋಸ್ಟು ವಯಸ್ಸಲ್ಲ ಈ ರೋಡ್ಗೆ ಎಲ್ಲಿಗೇನೋ ಬಂದಿದ್ದೆ. ವಾವ್. ಸೊ ಇನ್ನು ಹೈವೇಗೆ ಹತ್ತುತ್ತಾ ಇರೋದೇ. Let's go. ಯಾವ ರೂಟು ಏನು ಅರ್ಥನೇ ಆಗ್ತಿಲ್ಲ. ಕ್ರೇಜಿ ರಿಯಾಕ್ಷನ್ ರೆಕಾರ್ಡ್ ಮಾಡ್ಬೋದು ಗುರು. ಸ್ಟ್ರೈಟ್ ಹೋಗಿ ರೈಟ್. ವಾವ್, ಸೂಪರ್ ಆಗೈತೆ. ಸೌಂಡ್ ಕೇಳಿಸ್ಕೊಳ್ಳಿ, ಕ್ಯಾಟ್ ಸೈಲೆನ್ಸರ್ ಬಾಯ್ಸ್ ಆಂಧ್ರ ಮಸ್ತಾಗೈತೆ. ಇಲ್ಲೆಲ್ಲ ಆದರೆ ನಿಲ್ಸ್ಬಿಟ್ಟು ಒಂದು ಫೋಟೋ ಹಾಕೊಂಡು. ನೀರೇ ಇಲ್ಲ ಬಾಯ್ಸ್. ಸೊ ಇಲ್ಲೊಂದು ಸ್ಟಾಪ್ ಹಾಕೋಣ, ನಮ್ಮ ಗಾಡಿದೊಂದು ಲುಕ್ ಕೊಡ್ತೀನಿ, ನೋಡ್ಕೊಂಬಿಡ್ರಿ. ಇದು ನದಿ ನಾನು ಏನಂತಾರೆ ಗೊತ್ತಿಲ್ಲ ನನಗೂ, ಹೆಸರು ಕರೆಕ್ಟಾಗಿ ಗೊತ್ತಿಲ್ಲ ನನಗೂ. ನೋಡ್ಬೋದು ಓವರ್ ಆಲ್ ಗಾಡಿ ಸೂಪರ್ ಆಗೈತೆ ಕಂಡೀಷನು. ಸೊ ಅಲ್ಲಿ ಕಾಣಿಸ್ತೈತಲ್ಲ, ಅಲ್ಲಿ ಬಂದ್ಬಿಟ್ಟು ದುರ್ಗಾ ಪರಮೇಶ್ವರಿ ದೇವಸ್ಥಾನ ಅಲ್ಲ, ದುರ್ಗಾ ದೇವಸ್ಥಾನ. ಸೊ ಇದು ಬೈಸ್ ನಮ್ಮ ಜರ್ನಿ. ಸೊ ನೆಕ್ಸ್ಟು ಇದ್ರ ಮೇಲೆ ಹೋದ್ಮೇಲೆ ರೆಕಾರ್ಡ್ ಮಾಡೋಣ. ಕುತ್ಕೊಂಡು ಫೋಟೋ ಶೂಟ್ ಮಾಡ್ತವ್ರೆ. ಈ ಡ್ಯಾಮ್ ನೀರು ಇನ್ನೂ ಬಿಟ್ಟಿಲ್ಲ, ನಾನು ಅದು ತೋರಿಸ್ತೀನಿ. ಇದೇ ದೇವಸ್ಥಾನ, ನೋಡ್ಕೊಂಬಿಡಿ ಬಾಯ್ಸ್. ಓಕೆ, let's go. ಇನ್ನೂ ಏನೋ ಕನ್ಸ್ಟ್ರಕ್ಷನ್ ನಡೀತಾ ಇತ್ತು ಬೆಟ್ಟ ಮೇಲೆಲ್ಲ, ತುಂಬ ರಶ್ ಇರುತ್ತಂತೆ ಇವತ್ತು ಹೇಳಿದ್ರು ಇಲ್ಲಿ. ನಾವು ನಮಗೆ ಲೇಟ್ ಆಗುತ್ತೆ, ಹೊರಟು ಬಿಡೋಣ. ಇಲ್ಲೇನ ನಿಲ್ಸ್ಕೊಳಕ್ ಬಿಟ್ಟರೆ ಒಂದೆರಡು ಫೋಟೋಸ್ ಹಾಕ್ಕೊಂಬಿಡೋಣ, ನೋಡೋಣ. ಇದು ಡ್ಯಾಮ್ ಇನ್ನೂ ಬಿಟ್ಟಿಲ್ಲ ನೋಡಿ. ಓ, ಇದು ದೇವ್ರ ಹೆಸರೇನೋ ನಂಗೆ ಗೊತ್ತಿಲ್ಲ, ಅಮರಾವತಿ. ಹಾಂ, ಅಮರಾವತಿ. ಓ, ಪೊಲೀಸರು ಇಲ್ಲೇ ಅವರು. ಹಾಂ, ಬ್ಯೂಟಿಫುಲ್, ಜಸ್ಟ್ ಬ್ಯೂಟಿಫುಲ್. ನಿಲ್ಸಕ್ಕೆ ಬಿಡ್ತಾರೋ ಬಿಡಲ್ವೋ ಗೊತ್ತಿಲ್ಲ. ನೋಡಿ, ನೀರಿನ್ನ ಬಿಟ್ಟಿಲ್ಲ, ಡ್ಯಾಮ್ ಗೇಟ್ಸ್ನ ತೆಗ್ದಿಲ್ಲ ಇನ್ನ. ನೋಡೋಣ, ಒಂದು ಸ್ಟೋರಿ ಹಾಕ್ಕೊಂಬಿಡೋಣ. ಇರಿ, ಸೈಡಿಗೆ ಹಾಕ್ತೀನಿ. ಯಾರಿಗೂ ಗೊತ್ತಿಲ್ಲ ಅಂದರೆ Instagram ID follow ಮಾಡಿಬಿಡ್ರಿ ಮೇಲೆ.
Fuel stop, full tank ಮಾಡ್ಸೋಣ. ಇಲ್ಲಿ ನೋಡ್ಬೋದು, ಇನ್ನೂ 615 ಕಿಲೋಮೀಟ್ರ್ ಐತೆ. ಸೊ ಪೆಟ್ರೋಲ್ ರೇಟ್ ಇಲ್ಲಿ ಕಡಿಮೆ ಆಯಿತೋ ಜಾಸ್ತಿ ಆಯಿತೋ ಗೊತ್ತಿಲ್ಲ, ತೋರಿಸ್ತೀನಿ ನಿಮಗೆ. ಫುಲ್ ಟ್ಯಾಂಕ್ ಕೊಡ್ಸೋಣ, ಎಷ್ಟು ಹಿಡಿಯುತ್ತೋ ಗೊತ್ತಿಲ್ಲ. ಅದ್ರಲ್ಲ ಅಲ್ಲಿ 7 ಲೀಟ್ರ್ ಅಷ್ಟೇ ಹಿಡ್ದಿದ್ದು. ಓ ಯಪ್ಪ, ಆಗ್ತೈತೆ ಗುರು. ಅಲ್ಲ ಅಕ್ಕ, ನನಗೆ ಅವ್ರ ಭಾಷೆ ಅರ್ಥ ಆಗಲ್ಲ, ಇಲ್ಲ ಅಂದ್ರೆ ನಾನು ಹೇಳೋದು ಅರ್ಥ ಆಗಲ್ವೋ ಗೊತ್ತೇ ಇಲ್ಲ ಬಿಡಿ. ಇನ್ನು 615 ಕಿಲೋಮೀಟ್ರ್ ಐತೆ, 12 ಅವರು. ಫಸ್ಟ್ ಫುಲ್ ಟ್ಯಾಂಕು, ಇನ್ನೆಷ್ಟು ಫುಲ್ ಟ್ಯಾಂಕ್ ಆಗುತ್ತೋ ನೋಡೋಣ. Let's go.